ನಮಸ್ಕಾರ. ಕರ್ನಾಟಕ ರಾಜ್ಯ ಜನತೆಗೆ ಎ.ವಿ. ನಾಗರಾಜ್ ವಿಶೇಷವಾಗಿ ತಿಳಿಸುವುದೇನೆಂದರೆ, ನಮ್ಮದು ಈ ತಿಂಗಳು 15/8/2024ರಂದು ಶ್ರೀರಾಂಪುರ ಕಾಲೋನಿ, ಮೋಟಗೊಂಡನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿ, ಸೋಲೂರು ಹೋಬಳಿ, ಮಾಗಡಿ ತಾಲೂಕು, ಬೆಂಗಳೂರು ದಕ್ಷಿಣ ಜಿಲ್ಲೆ. ಈ ಸ್ಥಳದಲ್ಲಿ ಅಮ್ಮಿ ಆರೋಗ್ಯಕರ ಅಡುಗೆ ಸಾಮ್ರಾಜ್ಯನ ಪ್ರಾರಂಭ ಮಾಡ್ತಾಯಿದ್ದೀವಿ. ಇಲ್ಲಿ ಮೊಟ್ಟ ಮೊದಲನೇದಾಗಿ ನಮ್ಮ ಅಭಿಪ್ರಾಯ ಏನು ಅಂದರೆ, ಆಹಾರಕ್ಕೆ ಸಂಬಂಧಪಟ್ಟ ಎಲ್ಲ ರೀತಿಯ ವ್ಯವಹಾರಗಳನ್ನು ಮಾಡೋದಕ್ಕೆ ಮಹತ್ವದ ಒಂದು ಜಾಗನ ಹುಟ್ಟಾಕ್ತಾಯಿದ್ದೀವಿ. ಆರೋಗ್ಯಕ್ಕೆ ಹಾನಿಕರ ಆಗದೇ ಇರುವ ರೀತಿಯಲ್ಲಿ ಇರುವಂತಹ ಆಹಾರ ಪದಾರ್ಥಗಳಿಗೆ ಆದ್ಯತೆ. ಅತಿ ಶೀಘ್ರದಲ್ಲಿ ನಾವು ಒಂದು ಹೋಟೆಲ್ಲು, ಅದು ವೆಜ್ಜು ಮತ್ತು ನಾನ್ ವೆಜ್ಜು ಇದೇ ಜಾಗದಲ್ಲಿ ಪ್ರಾರಂಭ ಮಾಡ್ತಾಯಿದ್ದೀವಿ. ವೆಜ್ ಹೋಟ್ಲು ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಇರುತ್ತೆ. ನಾನ್ ವೆಜ್ ಹೋಟ್ಲು ಭಾನುವಾರ ವಿಶೇಷವಾಗಿ ಬೆಳಗ್ಗೆ 6 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಮಧ್ಯದಲ್ಲಿ ಯಾರ್ದಾದರೂ ಕ್ಯಾಟ್ರಿಂಗ್ ಆಗಲಿ ಅಥವಾ ಯಾರಿಗಾದರೂ ಅಡುಗೆದು ಬೇಕು ಅಂದರೆ ತಿಳಿಸಿದ್ರೆ ಮಧ್ಯದಲ್ಲೂ ಕೂಡ ಮಾಡಿಕೊಡ್ತೀವಿ. ಈ ಅಡುಗೆ ಆರೋಗ್ಯಕರ ಅಡುಗೆ ಸಾಮ್ರಾಜ್ಯದಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಅಡುಗೆ ಮಾಡುವಂಥ ಪ್ರತಿಭೆಗಳಿಗೆ ಮತ್ತು ಅಡುಗೆ ಕಲಿಯುವಂಥ ಶಿಕ್ಷಕರಿಗೆ, ಅಂದರೆ ಕಲಿಯುವಂಥ ವಿದ್ಯಾರ್ಥಿಗಳಿಗೆ ಇದು ಒಂದು ವೇದಿಕೆಯಾಗಿ ಉಪಯೋಗಿಸ್ಕೊಂಡು ಅಡುಗೆ ಕಲಿಸಿ ಅವ್ರಿಗೂ ಕೂಡ ಒಂದು ಬದುಕೋದಕ್ಕೆ ದಾರಿದೀಪ ಆಗಲಿ ಅನ್ನೋ ಉದ್ದೇಶ ಕೂಡ ನಮ್ಮದಿದೆ. ಈ ಅಡುಗೆ ಭಟ್ರು ತುಂಬ ಚೆನ್ನಾಗಿ ಅಡುಗೆ ಕಲಿತು ವರ್ಷಾನುಗಟ್ಟಲೆ ಪ್ರವೀಣರಾಗಿರ್ತಾರೆ. ಅಂಥವ್ರಿಗೆಲ್ಲ ಸುವರ್ಣ ಅವಕಾಶ ಇಲ್ಲಿ. ಅವ್ರು ಯಾವುದೇ ರೀತಿ ರೆಸಿಪಿ ಸೌತ್ ಆಗಿರ್ಬೋದು, ನಾರ್ತ್ ಆಗಿರ್ಬೋದು, ಚೈನೀಸ್ ಆಗಿರ್ಬೋದು, ಅಥವಾ ನಾನ್ ವೆಜ್ ಆಗಿರ್ಬೋದು, ಅಥವಾ ಸ್ವೀಟ್ಸು, ಚಾಟ್ಸು, ಎನಿ ಒನ್ ಯಾವುದೇ ಕಲ್ತಿದ್ರೂ ಅವರು ನಮಗೆ ತಿಳಿಸಿದ್ರೆ ನಮ್ಮದು ಇದೇ ಯೂಟ್ಯೂಬ್ ಮೂಲಕ ನಾವು ಪ್ರಚಾರ ಕೊಟ್ಟು ಮತ್ತು ನಮ್ಮ ಎಲ್ಲ ಸ್ನೇಹಿತರುಗಳಿಗೆ, ನಮ್ಮ ಎಲ್ಲ ಯೂಟ್ಯೂಬ್ ಸ್ನೇಹಿತರುಗಳಿಗೆ ಕರೆದು ಈ ಥರ ನಾವು ಮಾಡ್ತಾಯಿದ್ದೀವಿ ಅಂತ ಪ್ರಚಾರ ಕೊಟ್ಟು ಬೇಡಿಕೆ ಬಂದರೆ ಅವ್ರು ಬಂದು ಕೆಲಸ ಮಾಡಿಕೊಟ್ಬಿಟ್ಟು ಹೋಗ್ಬೋದು. ಒಂದು ಸರಿ ಬನ್ನಿ ನಮ್ಮ ಜಾಗಕ್ಕೆ. ಲೊಕೇಶನ್ನು ನಿಮಗೆ ಕುಣಿಗಲ್ ರೋಡಿಂದ ಮಹದೇವಪುರ ಅಂತ ಇದೆ. ಮಹದೇವಪುರದಿಂದ ಮಹದೇವಪುರ ಬಸ್ ಸ್ಟ್ಯಾಂಡ್ ಲೆಫ್ಟ್ ತೊಗೊಂಡ್ರೆ ಮೋಟ್ಕಾನಹಳ್ಳಿಗೆ ಹೋಗೋ ರೋಡು, ಅದರಿಂದ 2 ಕಿಲೋಮೀಟ್ರ್ ಬಿಫೋರು ನಮ್ಮದು ಶ್ರೀರಾಮ್ಪುರ ಕಾಲೋನಿ ಅಂತ ಇದೆ. ಅದನ್ನು ಮಂಟಪ ಅಂತ ಕೂಡ ಕರೀತಾರೆ. ಅದೇ ಸರ್ಕಲಲ್ಲಿದೆ ಅದು. BMTC KSRTC bus stand. ಯಾರೇ ಬಂದು ಹೋಗೋದಕ್ಕೂ ತುಂಬ ಅನುಕೂಲವಾದಂಥ ಇರುವಂಥ ಜಾಗ ಅದು. ನನ್ನ ಮೊಬೈಲ್ ನಂಬರು 9611312541. ತಾವು ದಯವಿಟ್ಟು ಸಂಪರ್ಕಿಸಿ ಬರಬೇಕಾಗಿ ವಿನಂತಿ.